ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕಿರಣ್ ಕೋಡಿಲ್ ಕೋಡಿಕಲ್ ಅವರ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಹಲೋ
ನಮಸ್ತೆ.
ಸರ್, ಈಗ ಹೆಸರಿನ ಬದಲಾವಣೆಯ ಬಗ್ಗೆ ಬಹಳಷ್ಟು ಚರ್ಚೆಗಳು ಕೇಳಿ ಬರ್ತಾ ಇವೆ, ಸಾಧ್ಯನ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ. ಸೊ ಯಾವ ರೀತಿಯ ಹೋರಾಟಗಳು ಮುಂದುವರಿಯುತ್ತೆ, ಯಾವ ರೀತಿಯ ಹೋರಾಟಗಳು ಸಾಗುತ್ತೆ ಕಿರಣ್ ಕೋಡಿಕಲ್ ಅವರೇ?
ನೋಡಿ, ಈಗ ಏನಾಗಿದೆ ಅಂದ್ರೆ ಇದೆಲ್ಲ ಇಷ್ಟ ಇಷ್ಟಕ್ಕೆಲ್ಲ ಸಮಸ್ಯೆಗೆ ಕಾರಣ ಆದದ್ದು ಇತ್ತೀಚೆಗೆ ಜಿಲ್ಲಾ ಪಂಚಾಯತ್ನಲ್ಲಿ ಒಂದು ಗ್ರಾಮ ಪಂಚಾಯತ್ ಸಭೆಯಲ್ಲಿ ನಡೆದಂತ ಒಂದು ಇಶ್ಯೂ.
ಓಕೆ,
ಒಂದು ಅಧಿಕಾರಿ, ಜಿಲ್ಲಾ ಪಂಚಾಯತ್ ಅಧಿಕಾರಿ, ಅದು ಕಾರ್ಕಳದಲ್ಲಿ ಆಗಿರುವಂತದ್ದು. ಕಾರ್ಕಳ ಕಾರ್ಕಳ ಅಂದ್ರೆ ಅದು ಉಡುಪಿ ಕ್ಷೇತ್ರಕ್ಕೆ ಸೇರುವಂತದ್ದು.
ಎಸ್ ಎಸ್ ಖಂಡಿತ. ಹ್ಮ್ ಎಸ್, ಉಡುಪಿ ಜಿಲ್ಲೆ.
ಅಲ್ಲಿ ಏನೋ ಒಂದು ಯಾ ಹೌದು, ಅಲ್ಲಿ ಯಾರ ಮುರಳೀಧರ್ ಯಾರೋ ಒಬ್ರು ಏನೋ ಒಂದು ಕಂಪ್ಲೇಂಟ್ ಕೊಟ್ರು, ಅದನ್ನು ಕಂಪ್ಲೇಂಟ್ ಅನ್ನು ಅಲ್ಲಿ ಅವರು ನೋಡುದು ಬಿಟ್ಟು ಇಲ್ಲಿಯ ಅಧಿಕಾರಿ ಒಬ್ರು ನಮ್ಮ ತಾಲೂಕಿನ ಕೆಲವೊಂದು ಆಫೀಸ್ಗಳಿಗೆ, ಜಿಲ್ಲಾ ಇದು ಏನು ಗ್ರಾಮ ಪಂಚಾಯತ್ ಆಫೀಸ್ಗಳಿಗೆ ಸುತ್ತೋಲೆಯನ್ನು ಕಳಿಸ್ತಾರೆ.
ಹ್ಮ್ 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 ಓಕೆ ಹ್ಮ್
ಯಾವುದೇ ಕಾರಣಕ್ಕೂ ಏನು ಒಂದು ಗ್ರಾಮದಲ್ಲಿ ಆಗುವಂತ ಮೀಟಿಂಗ್ ನಲ್ಲಿ ಯಾವುದೇ ಕಾರಣಕ್ಕೂ tulu ಭಾಷೆಯನ್ನು ಉಪಯೋಗಿಸಬಾರದು, ಕನ್ನಡ ಮಾತ್ರ ಉಪಯೋಗಿಸ್ಬೇಕು ಅಂತ ಹೇಳಿ ಒಂದು ಅವ್ರಿಗೆ ಕಲಿಸಿರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ.
ಓಕೆ ಓಕೆ
ಈಗ ಒಂದು ಲೋಕಲ್ ಬಾಡಿ, ಅದು ಮಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು.
ಹ್ಮ್
ಈಗ ನಾನು ಮಹಾನಗರ ಪಾಲಿಕೆ ಸದಸ್ಯ, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೂಡ ಕೆಲವೊಂದು ಬಾರಿ tulu ಭಾಷೆಯಲ್ಲಿ ಮಾತಾಡಿರುವಂತದ್ದು ಉಂಟು.
ಎಸ್ ಹ್ಮ್
ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಅಲ್ಲಿ ಕೂಡ ಮಾತಾಡಿರುವಂತ ನಮ್ಮ ಆ ಸಭಾಧ್ಯಕ್ಷರು ಕೂಡ ಮಾತಾಡಿರುವಂತದ್ದನ್ನು ನಾವು ನೋಡಿದ್ವಿ.
ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ಪಕ್ಷ, ಜಾತಿ, ಮತ ಭೇದ ಬರಲ್ಲ. ಇದು ಒಂದು ಲೋಕಲ್ ಲ್ಯಾಂಗ್ವೇಜ್, ಲೋಕಲ್ ಒಂದು ಗ್ರಾಮದಲ್ಲಿ ಡಿಸ್ಕಷನ್ ಆಗುವಾಗ ಹೆಚ್ಚಾಗಿ ಕೆಲವೊಂದು ಜನರಿಗೆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲೇ ಮಾತಾಡಿ ಅಭ್ಯಾಸ ಇರುವ ಕಾರಣ ತುಳುನಾಡಿನಲ್ಲಿ tulu ಭಾಷೆ ಮಾತಾಡಬಾರದೆಂಬ ಒಂದು ಏನು ಹೇಳಿಕೆ ಕೊಟ್ಟಿರುವಂತದ್ದು, ಸುತ್ತೋಲೆಯನ್ನು ಕಲಿಸಿರುವಂತದ್ದು ಸರಿಯಲ್ಲ, ಅದು ತಪ್ಪು.
ಹ್ಮ್ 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 ಓಕೆ
ನಾವು ಯಾವುದೇ ಕಾರಣಕ್ಕೂ, ನಾವು ಯಾರೇ ಇಲ್ಲಿ ಹೋರಾಟಗಾರರು ಇಲ್ಲಿ ಮಂಗಳೂರಿನಲ್ಲಿ, ತುಳುನಾಡಿನಲ್ಲಿ ಯಾರೇ ಹೋರಾಟ ಮಾಡ್ತಾ ಇದ್ರು ಕೂಡ ನಾವು ಯಾರು ಕೂಡ ಕನ್ನಡಕ್ಕೆ ವಿರುದ್ಧ ಮಾಡಲ್ಲ.
ಹ್ಮ್
ಕನ್ನಡಕ್ಕೆ ಖಂಡಿತ ಕನ್ನಡಕ್ಕೆ ನಾವೆಲ್ಲರೂ ಅತ್ಯಂತ ಹೆಚ್ಚು ಮರ್ಯಾದೆ ಕೊಡುವವರು ನಾವು ಮಂಗಳೂರಿನವರು.
ಹ್ಮ್ ಹ್ಮ್ ಎಸ್
ಕರ್ನಾಟಕದ ಕನ್ನಡ ಭಾಷೆಗೆ ನಾವು ಬಿಡುವಂತ ಪ್ರಶ್ನೆ ಇಲ್ಲ.
ಹ್ಮ್
ಆದ್ರೆ ನಮ್ಮ ಮಣ್ಣು ತುಳುನಾಡಿನ ನಮ್ಮ ತಾಯಿ tulu, ಏನು ನಾವು ತುಳುವಪ್ಪೆ ಅಂತ ಹೇಳಿ ಏನ್ ಕರಿತೇವ, ನಮ್ಗೆ ನಾವು ಹುಟ್ಟಿರುವಂತಹ ಭಾಷೆ tulu ಭಾಷೆ, ನಮ್ಮ ಲೋಕಲ್ ಲ್ಯಾಂಗ್ವೇಜ್, ನಮ್ಮ ನಾಡಿನ ಲ್ಯಾಂಗ್ವೇಜ್, ನಮ್ಮ ನೆಲದ ಲ್ಯಾಂಗ್ವೇಜ್ ಅದು ಭಾಷೆ.
ನಿಜ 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 ಹ್ಮ್ ಹ್ಮ್ ಎಸ್
ಅದನ್ನು ಬಿಟ್ಟು ಕೊಡುವಂತ ಪ್ರಶ್ನೆ ಇಲ್ಲ. ನಾವು ಅದನ್ ಅದ್ ಅದನ್ನು ಮುಂದೆ ಇಟ್ಟು ನಾವು ಕನ್ನಡ ಮಾತಾಡಲ್ಲ, ಹಿಂದಿ ಮಾತಾಡಲ್ಲ, ಇಂಗ್ಲಿಷ್ ಮಾತಾಡಲ್ಲ, ಅದನ್ನು ಮಾತಾಡ್ಲೇಬಾರದಂತ ಎಲ್ಲೂ ಕೂಡ ನಾವು ಹೇಳಿಲ್ಲ.
ಹ್ಮ್ ಹ್ಮ್ ಎಸ್ ಎಸ್
ನಮ್ಮ ಅಬ್ಜೆಕ್ಷನ್ ಇರುವಂತ ಇದಕ್ಕೆ. ಈಗ ನಮ್ ಈಗ ಏನಾಗಿದೆ ಈ ಹೋರಾಟ, ಈಗ ನೋಡಿ ಕೆಲವೊಂದು ಸಂಘಟನೆಗಳು ಮಂಗಳೂರಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಸಂಘಟನೆಗಳು ತುಂಬಾ ವರ್ಷಗಳಿಂದ ಹೋರಾಟ ನಡೆಸ್ತಾ ಇದೆ.
ಹಾಂ ಹ್ಮ್ ಹೌದು ಹ್ಮ್
ನಮ್ಮ ಏನು ನಮ್ಮ ಏನು ತುಳುನಾಡಿನ tulu ಭಾಷೆ ಏನಿದೆ ಇದನ್ನು ರಾಜ್ಯದ ಒಂದು ಆ ಎಂಟನೇ ಪರಿಚ್ಛೇದಕ್ಕೆ ಸೇರಿಸಬೇಕು, ರಾಜ್ಯ ಭಾಷೆಯಲ್ಲಿ ಒಂದು ಭಾಷೆಯನ್ನಾಗಿ ನಮ್ಮನ್ನು ಕೂಡ ನಮ್ಮ ಭಾಷೆಯನ್ನು ಕೂಡ ಹಾಕ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ಸಾವಿರಾರು ವರ್ಷ ಪುರಾತನ ಹೆಸರಿರುವಂತಹ ಭಾಷೆ tulu ಭಾಷೆ.
ಓಕೆ ಹ್ಮ್
ಅದು ತಮಿಳ್ ಇರ್ಬೋದು, ಎಲ್ಲದರಲ್ಲಿ ಅದನ್ನು ಆ ಭಾಷೆಯ ಏನು ಲಿಪಿ ಇದೆ ನೋಡಿ, ಆ ಲಿಪಿಯನ್ನು ನಮ್ಗೆ ಗೊತ್ತಿರ್ಲಿಲ್ಲ tulu ಲಿಪಿ ಇತ್ತು ಇಲ್ವೋ ಏನೋ ನಮ್ಗೆ ಏನು ನಾವು ನಾವೇ ಅಧ್ಯಯನ ಮಾಡಿರೋ ತುಂಬಾ ಜನ ಇದ್ದಾರೆ.
ಹ್ಮ್ ನಿಜ. ಎಸ್ ಎಸ್ ಹ್ಮ್ ಹೌದು.
ಸಾವಿರಾರು ವರ್ಷ ಇತಿಹಾಸ ಇರುವಂತಹ ಒಂದು ಭಾಷೆ, ಇದನ್ನೇ ಉಪಯೋಗಿಸಿ ತಮಿಳಲ್ಲಿ ಉಪಯೋಗಿಸಿದ್ದಾರೆ tulu tulu ಭಾಷೆಯ ಲಿಪಿಯನ್ನು.
ಹ್ಮ್ ಹ್ಮ್ ಹೌದು.
ಎಲ್ಲದರಲ್ಲಿ ಇರುವಂತಹ ಒಂದು ಅಷ್ಟು ಪ್ರಾಚೀನ ಇರುವಂತಹ ಭಾಷೆ ನಮ್ದು ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗತ್ತೆ.
ಎಸ್ ಹ್ಮ್
ಅದಕ್ಕಾಗಿ ನಾವು ಅದಕ್ಕಾಗಿ ನಾವು ಹೋರಾಟ ನಮ್ಮ ಹಿರಿಯರು ಮಾಡಿದ್ದಾರೆ.
ಹ್ಮ್
ಈಗ ಏನು ಹೋರಾಟ ಮಾಡ್ತಾ ಇದ್ದಾರೆ ಯಾರು ಯುವಕರಿರ್ಲಿ, ಯಾವುದೇ ಸಂಘಟನೆ, ನಾವು ಅದರ ಜೊತೆಗೆ ನಾವು ಖಂಡಿತ ಅವರ ಜೊತೆ ಇರ್ತೇವೆ.
ಹ್ಮ್ ಎಸ್
ನಮ್ಮ ಅಸ್ಮಿತೆ ಒಂದು ಒಂದು ವಿಷಯ ಇದು.
ಹ್ಮ್
tulunadu ಅಂದ್ರೆ ನಿಮ್ಗೆ ಗೊತ್ತು, ಏನ್ ಕರಾವಳಿ ಕ್ಷೇತ್ರ, dakshinakannada ಜಿಲ್ಲೆ, ಉಡುಪಿ ಅವಿಭಜಿತ ಕಾಸರ ಅವಿಭಜಿತ ದಕ್ಷಿಣ ಅಂದ್ರೆ ಕಾಸರಗೋಡು ಕೂಡ ಸೇರುತ್ತೆ, ಪಾರ್ಟ್ ಆಫ್ ಕಾಸರಗೋಡು ಕೇರಳ ಸೇರುತ್ತೆ.
ಹೌದು. ನಿಜ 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 ನಿಜ. ಹೌದು.
ಆದ್ರೆ ಈಗ ನಮ್ದು ಹೋರಾಟ ಏನಂದ್ರೆ, ನಮ್ದು ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವುದಿರ್ಬೋದು, ರಾಜ್ಯ ಭಾಷೆ ಮಾಡುವುದಿರ್ಬೋದು, ಅದು ಬೇರೆ ಬೇರೆ ಕಾರಣಗಳಿಂದಾಗಿ ಕಾನ್ಸ್ಟಿಟ್ಯೂಷನಲ್ ಏನೆಲ್ಲ ಉಂಟು ಅದೆಲ್ಲ ಸಂವಿಧಾನ ರೀತಿಯಲ್ಲಿ ಅದು ಆಗ್ಬೇಕು.
ಹಾಂ ಹಾಂ ಹೌದು.
ಅದರ ಜೊತೆಗೆ ನಮ್ಮ ಏನು dakshinakannada ಅಂತ ಹೇಗೆ ಹೆಸರು ಬಂದಿದೆ ನಮ್ಗೆ ಗೊತ್ತಿಲ್ಲ. ಅದು ಯಾರು ತಂದಿದ್ದಾರೆ, ಮುಂಚೆ ಬ್ರಿಟಿಷರು ಮಾಡಿದಾರ, ಅದರ ನಂತರ ಮಾಡಿದಾರ, ಯಾರಿಗ್ ಗೊತ್ತಿಲ್ಲ ಅದು ಏನಾಗಿದೆ, ಯಾಕೆ dakshinakannada ಬಂದಿದೆ ಅಂತ ಕೇಳುವಾಗ ಯಾರ ಹತ್ರ ಉತ್ತರ ಇರಲ್ಲ ಅದಕ್ಕೆ.
ಎಸ್ ಖಂಡಿತ. ಎಸ್ ನಿಜ. ಸ್ವಾ ಸ್ವಾಮೀಜಿಗಳು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ರು, ನನಗೆ dakshinakannada ಜಿಲ್ಲೆ ಅಂತ ಹೇಳಿದ್ರೆ ಏನಂತ ಗೊತ್ತಾಗ್ತಾ ಇಲ್ಲ, ಬಟ್ kudla Mangaluru ಅಂತ ಹೇಳಿದ್ರೆ ಒಂದು ರೀತಿಯ ಒಂದು ಬಾಂಧವ್ಯ ಬೆಳೆಯುತ್ತೆ ಅಂತೇಳಿ.
ಹಾ, ಈಗ ನಮ್ಮ ಹೋರಾಟ ಏನಾಗ್ತಿದೆ ಅಂದ್ರೆ, ನಾವ್ ಹೇಳುವಂತದ್ದು ಮಂಗಳೂರನ್ನು ಇಡೀ ನೀವು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎಲ್ಲಿ ಹೋದ್ರು ಕೂಡ, ನಮ್ಮ ಒಬ್ರು ಡಿ ಸಿ ಮುಲ್ಲೈ ಮುಗಿಲನ್ ಅಂತವರು ಯು ಎಸ್ ಗೆ ಹೋಗಿ ಬಂದ್ರು ರೀಸೆಂಟ್ಲಿ.
ಹ್ಮ್ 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 ಹೌದು.
ಅವರು ಕೂಡ ತಮ್ಮ ಬೈಟಲ್ಲಿ ಅವರ ಏನು ಟ್ರಾನ್ಸ್ಫರ್ ಆದಾಗ ಅವರು ಕೂಡ ಅದನ್ನೇ ಹೇಳಿರುವಂತದ್ದು.
ಹ್ಮ್ ಹೌದು.
ನಾನು ಯು ಎಸ್ ಅಲ್ಲಿ ಮಾತಾಡುವಾಗ ಇರು ಕುಡ್ಲದಾರ ಮಂಗಳೂರ್ದಾರ ಅಂದ್ರೆ ಅಂತ ಹೇಳಿದ್ರು ಅಂತ ಹೇಳಿ ಅವರು ಕೂಡ ಮಾತಾಡ್ತಾರೆ.
ಎಸ್ ಹಾ ಹೇಳಿದ್ರು ಅಂತೇಳಿ. ಹೌದು ಹೌದು ಹೌದು.
ಈಗ ನೀವಿರ್ಲಿ ನಾವಿರ್ಲಿ, ನಾವು ಮಂಗಳೂರನ್ನು ಬಿಟ್ಟು ಏನು ಈ ಕುಡ್ಲವನ್ನು ಬಿಟ್ಟು ಎಲ್ಲೇ ಹೋಗಿ, ಹೊರ ರಾಜ್ಯ ಇರ್ಲಿ ಹೊರ ದೇಶ ಇರ್ಲಿ, ನಮ್ಮತ್ತ ಮಾತಾಡೋದು ಯಾರೇ, ನೀವು ಬಂಟ್ವಾಲ್ನವರ ಅಥವಾ ನೀವು ಉಳ್ಳಾಲದವರ ಅಥವಾ ನೀವು ಆ ಏನು ಬೇರೆ ಕಡೆ ಏನ ಸುರತ್ಕಲ್ ಅವರ ಅಂತ ಯಾರು ಹೇಳಲ್ಲ, ಮೂಡಬಿದ್ರವ್ರು ಹೇಳಲ್ಲ, ಹಾ ಈ ಕುಡ್ಲದಾರ ಅಥವಾ ಈ ಮಂಗಳೂರ್ದಾರ ಅಂತ ಹೇಳಿ.
ಹಾ ಹ್ಮ್ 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 ಎಸ್ ಕುಡ್ಲದವರ ಅಂತ ಕೇಳ್ತಾರೆ. ಹಾ ಎಸ್ ಎಸ್ ಎಸ್
ಹಾಗೆ ನಮ್ಮ ಒಂದೇ ಈಗ ಪ್ರಯತ್ನ ಅದು ಆಗ್ಬೇಕು, ಆಗುದಿಲ್ಲ ಅಂತೆಲ್ಲ ಖಂಡಿತ ಆಗ್ತದೆ.
ಹ್ಮ್
ಎಲ್ಲಾ ಕಡೆ ಎಲ್ಲಾ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದೊಂದು ಜಿಲ್ಲೆದ ಹೆಸರು ಚೇಂಜ್ ಮಾಡುವಂತದ್ದು ಆಗ್ತಾ ಇದೆ, ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ.
ಓಕೆ ಓಕೆ
ಆದ್ರೆ ಇಚ್ಛಾಶಕ್ತಿ ಬೇಕು. ಎಲ್ಲಾ ರಾಜಕೀಯದ ನೇತಾರರಿದ್ದಾರೆ, ಯಾರೇ ಇರ್ಲಿ, ಅದು ಯಾವುದೇ ಜಾತಿ ಮತ ಭೇದ ಅಥವಾ ಯಾವುದೇ ರಾಜಕೀಯ ಬಿಟ್ಟು ಎಲ್ಲರೂ ಒಮ್ಮತದಲ್ಲಿ ಮಾತಾಡಿದರೆ ಖಂಡಿತವಾಗಿ ಆದಷ್ಟು ಬೇಗ ನಮ್ಮ dakshinakannada ಜಿಲ್ಲೆ ಅಂತ ಏನು ಹೆಸರುಂಟು ಅದನ್ನು ಮಂಗಳೂರು ಅಥವಾ kudla, ಅದು ಯಾವ್ದು ಸೂಕ್ತ ಆಗುತ್ತೆ ಎಲ್ರಿಗೂ ಒಪ್ಪಿಗೆ ಇರುವಂತದ್ದನ್ನೇ ಹೆಸರು.
ಹ್ಮ್ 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 S S Kudla.
ಮಂಗಳೂರು ಎಲ್ರಿಗೂ ಗೊತ್ತಿರುವಂತದ್ದು, kudla ಕೂಡ ಏನು ತೊಂದರೆ ಇಲ್ಲ, ಎರಡು ಕೂಡ ಆದಿತ್ತು.
S
ಯಾವ್ದಾದ್ರು ಒಂದು ಹೆಸರನ್ನು ಹಾಕಬೇಕೆಲ್ಲಿ ನಮ್ದು ಹೋರಾಟ. ಯಾವುದೇ ವಿರುದ್ಧ ಮಾಡ್ತಾ ಇಲ್ಲ, ಯಾವುದೇ ಭಾಷೆಗೆ ವಿರುದ್ಧ ಮಾಡ್ತಾ ಇಲ್ಲ.
okay
ಅದಕ್ಕೆ ಅದನ್ನೊಂದು ಕ್ಲಿಯರ್ ಇಡ್ಬೇಕು. ಯಾಕಂದ್ರೆ ಕೆಲವೊಂದು ನಾನು ಕಮೆಂಟ್ಸ್ ನೋಡ್ತಾ ಇರ್ತೇನೆ, ಕೆಲವೊಂದು ಈಗ ನಮ್ಮ ಇದು ಹೋರಾಟ ಮಾಡುವವರು ಏನಾದ್ರೂ ಒಂದು ಸ್ಟೇಟಸ್ ಹಾಕಿದ ಕೂಡಲೇ ಕೆಲವೊಂದು ಎಲ್ಲಿಯೋ ಇಂದ ಏನೋ ಒಂದು ಕನ್ನಡದಲ್ಲಿ ಮಾತಾಡೋರು ಏನೋ ಬೇಡದ್ದೆಲ್ಲ ಕಮೆಂಟ್ ಮಾಡೋದನ್ನ ನೋಡ್ತಾ ಇದ್ದಾರೆ.
S ಅಂದ್ರೆ ಹ್ಮ್ ಓಕೆ ಹಾಂ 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 ಹೌದು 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 ಹ್ಮ್ ಹ್ಮ್
ನಮ್ಗೆ ಅರ್ಥ ಆಗ್ತಿಲ್ಲ ಯಾಕೆ ಹೀಗೆಲ್ಲ ಮಾಡ್ತಾರೆ ಜನರು ಅಂತೇಳಿ. ನಾವು ಯಾವುದೇ ಭಾಷೆಯನ್ನು ಬೇಡ ಅಂತ ಹೇಳಿಲ್ಲ, ಅದಕ್ಕೆಲ್ಲ ಮರ್ಯಾದೆ ಕೊಡ್ತೇವೆ ನಾವು.
ಎಸ್, ನಮ್ಮತನವನ್ನು ಉಳಿಸಿಕೊಳ್ಬೇಕು ಅನ್ನುವಂಥದ್ದಕ್ಕೆ ನಾವು ಹೋರಾಟವನ್ನು ಇಲ್ಲಿ ಮಾಡ್ತಿರುವಂಥದ್ದು ಕೇವಲ ಅಷ್ಟೇ ಅಲ್ವಾ?
Hundred percent hundred ಅದ್ರಲ್ಲಿ ಎರಡು ಮಾತೇ ಇಲ್ಲ ಅದರಲ್ಲಿ.
S S S, ನಿಜ ನಿಜ. ಯಾಕಂತ ಹೇಳಿದ್ರೆ ಒಂದು ಭಾಷೆಗೆ ಗೌರವವನ್ನು ಕೊಡುವಂಥದ್ದು ನಮ್ಮ ಸಂಸ್ಕೃತಿ, ತುಳುವ ಸಂಸ್ಕೃತಿ ನಮಗೆ ಕಲಿಸಿಕೊಟ್ಟಿದೆ. ಸೊ ಆ ಸಂಸ್ಕೃತಿಯನ್ನ ನಾವು ಉಳಿಸಿಕೊಂಡು ಹೋಗಿದ್ದೇವೆ.
ಕರೆಕ್ಟ್,
ಹಾಗೆಯೇ ನಮ್ಮ ಭಾಷೆಗೂ ನಮ್ಮ ಒಂದು ಸಂಸ್ಕೃತಿಗೂ ಒಂದು ಗಟ್ಟಿತನ ಬೇಕು, ಅದನ್ನು ಉಳಿಸುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಸಪೋರ್ಟ್ ಅನ್ನ ಮಾಡಿ ಅಂತ ಹೇಳ್ತಾ ಇರುವಂತದ್ದು ಇಲ್ಲಿ.
ಖಂಡಿತ ಖಂಡಿತ. ಎಲ್ಲರ ಹತ್ರ ನಾವು ಇದೇ ರಿಕ್ವೆಸ್ಟ್. ಈಗ ನಿಮ್ಮ ಮಾಧ್ಯಮದ ಮುಖೇನ ಕೂಡ, ನೀವು ಟಿವಿ ಮಾಧ್ಯಮದಲ್ಲಿ ಕೂಡ ನೀವು ಕೂಡ ಅದನ್ನೇ ರಿಕ್ವೆಸ್ಟ್ ಮಾಡ್ಬೇಕು.
ಹ್ಮ್ ಹಾ
ಯಾರೇ ನೆಗೆಟಿವ್ ಮಾತಾಡಿ ನಿಮ್ಮ ಮಾಧ್ಯಮ ಮುಖೇನ ಕೂಡ ಇದೇ ಹೋಗ್ಬೇಕು.
ಎಸ್ ಹ್ಮ್ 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 ಹ್ಮ್
ಪ್ರತಿಯೊಬ್ಬನ ಬಾಯಲ್ಲಿ ಕೂಡ ತುಳುನಾಡನ್ನು ನಾವು ಮಂಗಳೂರು ಅಥವಾ kudla, Mangaluru ಪ್ರಿಫರೇಬ್ಲಿ ಮಂಗಳೂರು, ಯಾಕೆಂದ್ರೆ ಎಲ್ಲರೂ ಹೆಚ್ಚಾಗಿ ಮಂಗಳೂರು ಅಂತಾನೆ ಗೊತ್ತಿರುವಂತದ್ದು.
ಮಂಗಳೂರು, ಹ್ಮ್
ನಮ್ಮ ಮಂಗಳಾದೇವಿ ಮಂಗಳಾಪುರಂ ಅಂತ ಹೇಳಿ ಕೇರಳದಲ್ಲಿ ಕೂಡ ಮಂಗಳಾಪುರಂ ಮಂಗಳಾದೇವಿ ದೇವಿಯ ಒಂದು ಹೆಸರಲ್ಲಿ ಇರುವಂತದ್ದು.
ಮಂಗಳಪುರಂ, ಹ್ಮ್ ಹೌದು, ಎಸ್.
ಸೊ ಮಂಗಳೂರು ಆದ್ರೂ ನಮ್ಗೆ ತುಂಬಾನೇ ಖುಷಿ.
ಅಂದ್ರೆ ಅವ್ರು ಎಲ್ಲಿ, ನೀವು ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿದ್ರೆ ಮಂಗಳಪುರಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ ಕೇರಳದವರು.
Dakshina Kannada hundred percent hundred percent ಕೇರಳದಲ್ಲಿ ನಾನು ನಾನು ಹೋಗಿದ್ದೆ, ಅಲ್ಲಿ ಕೂಡ ಯಾರು ಕೂಡ ದಕ್ಷಿಣ ಕನ್ನಡದ ಎಲ್ಲಿ ಅಂತ ಕೇಳ್ತಾರೆ ಅವ್ರು.
ಅಸಂದ್ರೆ ಅಷ್ಟು ಫೇಮಸ್. ಹ್ಮ್
ದಕ್ಷಿಣ ಕನ್ನಡ ಅಂದ್ರೆ ಮಂಗಳೂರು ಅಂತ, ಆ ಮಂಗಳಾಪುರಂ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಅಂತ ಕೇಳಿದವರು ತುಂಬಾ ಜನ ನನ್ನ ಹತ್ರನೂ ಕೇಳಿದವರು ಇದ್ದಾರೆ.
ಹ್ಮ್ ಹ್ಮ್ S S S S S
so ಅದನ್ನು ನಾವು ಉಳಿಸ್ಬೇಕು. ಅದನ್ನು ಬಿಟ್ಟು ನಾವು ಬೇರೆ, ನಿಜವಾಗಿ ನಮ್ಗೆ ಖುಷಿ ಆಗುತ್ತೆ. ಯಾಕೆ ಗೊತ್ತಾ, ನಾನು ಯಾರಿಗೆ thanks ಹೇಳ್ಬೇಕು ಗೊತ್ತಾ ಈ ಈ ವಿಚಾರದಲ್ಲಿ?
hmm hmm okay
ಆ ಮುರಳೀಧರ್ ಅಂತ ಯಾರು ಕಂ ಅಲ್ಲಿ ಕಂಪ್ಲೇಂಟ್ ಮಾಡಿದಾರಲ್ಲ, ಫಸ್ಟ್ ನಾನು ಅವರಿಗೆ thanks ಹೇಳ್ಬೇಕು.
S S S ಹಾಂ
ಸೆಕೆಂಡ್, ಯಾರು ಈ ಒಬ್ರು ಅಧಿಕಾರಿ ಮೇಡಮ್ ಒಂದು ಆರ್ಡರ್ ಪಾಸ್ ಮಾಡಿದ್ರಲ್ಲ ಎಲ್ಲ ತಾಲೂಕು, ನಂಗೆ ಖುಷಿ ಆಯ್ತು.
ಹಾಂ ಎಸ್
ನಾನು ಇದರ ಮುಂಚೆ ಕೂಡ ಯಾರ ಹತ್ರನು ಮಾತಾಡಿ ಇದನ್ನು ವಿಚಾರ ಮುಂದೆ ಇಟ್ಟೆ ನಾನು.
ಹಾಂ ಹ್ಮ್ ಹ್ಮ್ ಹ್ಮ್
ಅವರು ಇಂಥ ತಪ್ಪು ಮಾಡಿದ್ರಿಂದ ಇವತ್ತು ಎಲ್ಲಾ ತುಳುನಾಡಿನ ಈ ಎಲ್ರು ಹಾ ಎಲ್ರು ಒಂದಾದ್ರು ಇದರಲ್ಲಿ.
ಮನಸ್ಸು ಒಂದಾಗ್ಲಿಕ್ಕೆ ಕಾರಣ ಆಯ್ತು ಅದು. ಎಸ್
ಅದರಿಂದಾಗಿ ಅವರು ಮಾಡಿದ ತಪ್ಪಿಂದಾಗಿ ಇದು ಆ ಏನು ನಾವು ತುಳುವ ಅಂತೇಳಿ ನಾವು ಯಾರನ್ನು ಮಾತ್ ಮಾತೆಯನ್ನು ನಾವು ಪೂಜಿಸ್ತೇವ, ಇದು ಅವರು ಮಾಡಿಸಿದ್ದಂತ ನಾನು ಹೇಳುವಂತದ್ದು, ಆ ತಾಯಿ ಮಾಡಿಸಿರುವಂತದ್ದು.
ಎಸ್ ಎಸ್ ಹ್ಮ್ ಹ್ಮ್ ಅಲ್ಲ ಕಿರಣ್ ಅವರೇ, ಒಂದಂತೂ ಸತ್ಯ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರೆ ಸೊ ಅದಕ್ಕೊಂದು ಏನಾದ್ರೂ ಹುಟ್ಕೊಳ್ಬೇಕಂತೆ. ಸೊ ಈ ಮುಖಾಂತರ ಆಯ್ತು ಅಂತ ಹೇಳ್ಬೋದು ಇಲ್ಲಿ.
ಖಂಡಿತ ಖಂಡಿತ. ಆದ್ರೆ ಒಂದು ಮನವಿ ನಂದು ಈಗ ಈಗ ನಿಮ್ಮ ಮಾಧ್ಯಮ ಮುಖೇನ ಇದು ಹೋಗ್ಬೇಕು ಮನವಿ.
ಹ್ಮ್
ನಾನು ಎಲ್ಲರ ಹತ್ರ ಮನವಿ ಏನ್ ಮಾಡ್ದೆ, ಈ ಈ ಹೋರಾಟ ಏನಿಗೆ ಏನಿದೆ ನೋಡಿ, ಈಗ ಶುರು ಆಗಿದೆ ನೋಡಿ ಈ ಹೋರಾಟ, ಇದನ್ನ ಇಲ್ಲೇ ನಿಲ್ಲಿಸಬಾರ್ದು ನಾವು.
ಎಸ್ ಹ್ಮ್ ಹ್ಮ್ ಎಸ್ ಹಾ
ಈ ಹೋರಾಟ ಗುರಿ ತಲುಪುವರೆಗೆ, ನಮ್ಮ ಜಿಲ್ಲೆಯ ಹೆಸರು ಮಂಗಳೂರು ಆಗುವವರೆಗೆ ಹೋರಾಟ ನಡೀತಲೇ ಹೋಗ್ಬೇಕು.
ಹ್ಮ್
ಎಲ್ರು ಇದಕ್ಕೆ ಸಹಕಾರ ಮಾಡ್ಬೇಕು.
ಎಸ್
ಇದರಲ್ಲಿ ಯಾರು ಕೂಡ ಆ ಅವ ಆ ರಾಜಕೀಯ ಪಾರ್ಟಿ ಅವ್ರ ಮೇಲೆ ಹೋದ್ರು, ಈ ರಾಜಕೀಯ ಪಾರ್ಟಿ ಮೇಲೆ ಏನಿಲ್ಲ, ಎಲ್ರು ತುಳುನಾಡಿನ ಏನು ಎಲ್ರು ತುಳುನಾಡಿನವರಂತ ಹೇಳಿ ನಾವು ಹೋರಾಟ ಮಾಡ್ಬೇಕು.
ಹಾ ಎಸ್ ಹ್ಮ್
ಇದ್ರಲ್ಲಿ ಇದರಲ್ಲಿ ಎರಡು ಮಾತೇ ಇಲ್ಲ,
ಎಸ್ ಖಂಡಿತ. ಅಂದ್ರೆ ಎಸ್, ರಾಜಕೀಯಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಹೋರಾಟವನ್ನ ಮಾಡಬೇಕು, ಕೇವಲ ತುಳುನಾಡಿನ ಉಳಿವಿಗಾಗಿ ಹೋರಾಟ.
ಮಾಡ್ಲೇಬೇಕು. ಹೌದು,
ಎಸ್, ಖಂಡಿತವಾಗ್ಲೂ ಧನ್ಯವಾದಗಳು ಕಿರಣ್ ಕೋಡಿಕಲ್ ಅವರು ಇಷ್ಟೊತ್ತು ಸೂಕ್ತ ಜೊತೆಗೆ ಮಾತನಾಡೋದಕ್ಕೆ.
ಧನ್ಯವಾದ.